ಆಗಮಿಸಿದಂತ ಮೊಟ್ಟ ಮೊದಲಿಗೆ ಗದಗ ಜಿಲ್ಲೆಯ ಗೆ ಆಗಮಿಸಿದಂತ ರಾಜ್ಯದ ನೂತನ ಅಧ್ಯಕ್ಷರು, ಯುವಕರ ಕಣ್ಮಣಿಗಳು, ಅಧ್ಯಕ್ಷ ಸ್ಥಾನ ವಹಿಸಿಕೊಂಡು ಇಡೀ karnatakaದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿದಂತ ಸನ್ಮಾನ್ಯ ವಿಜಯೇಂದ್ರ ಯಡಿಯೂರಪ್ಪನವರಿಗೆ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಇನ್ನೋರ್ವ ಮಾಜಿ ಸಚಿವರು ಮತ್ತು ನರಗುಂದ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತ ಸನ್ಮಾನ್ಯ ಸಿ ಸಿ ಪಾಟೀಲ್ ಸಾಹೇಬ್ರನ್ನು ಕೂಡ ತುಂಬು ಹೃದಯದಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇನ್ನೋರ್ವ ಹಿರಿಯರು, ಭಾರತೀಯ ಜಲ ಜನತಾ ಪಾರ್ಟಿಯ ನಾಯಕರಾದಂತ ಮಾಜಿ ಸಚಿವರು, ಮಾಜಿ ಶಾಸಕರು, ರೋಣ ವಿಧಾನಸಭಾ ಕ್ಷೇತ್ರ ಸನ್ಮಾನ್ಯ ಕಾಕಪ್ಪ ಜಿ ಬಂಡಿ ಸಾಹೇಬರು ಕೂಡ ವೇದಿಕೆಗೆ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇನ್ನೋರ್ವ ಬಾಗಲಕೋಟೆ ಲೋಕಸಭೆಯ ಲೋಕ ಸಂಸದರಂತ ಸನ್ಮಾನ್ಯ ಸಿದ್ದಿ ಸಿದ್ದು ಪಿ ಸಿ ಸಿದ್ ಗದ್ದಿಗೌಡರನ್ನು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇನ್ನೋರ್ವ ಜನಪ್ರಿಯ ಶಾಸಕರು ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರ, ಇವರನ್ನು ಕೂಡ ಚಂದ್ರು ಲಮಾಣಿ ಅವರನ್ನ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ವಿಧಾನ ಪರಿಷತ್ ಸದಸ್ಯರಂತ ಸನ್ಮಾನ್ಯ ಎಸ್ ವಿ ಸಂಗನೂರ್ ಸರ್ ಕೂಡ ಅವ್ರನ್ನೂ ತುಂಬು ಹೃದಯದಿಂದ ಸ್ವಾಗತವನ್ನ. ಗದಗ ಜಿಲ್ಲೆಯ ಏಳು ಮೋರ್ಚೆಯ ಅಧ್ಯಕ್ಷರು ಮತ್ತು ಒಂಬತ್ತು ಮಂಡಲದ ಅಧ್ಯಕ್ಷರನ್ನು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನೂತನವಾಗಿ ಉಪಾಧ್ಯಕ್ಷರಂತ ಅವ್ರನ್ನು ಡಾಕ್ಟರ್ ಕೆಲ್ಗಾರ್ ಅವರನ್ನು ಕೂಡ ಈ ಒಂದು ವೇದಿಕೆಗೆ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮಾಧ್ಯಮ ಮಿತ್ರರನ್ನ ಮತ್ತು ಗದಗ ಜಿಲ್ಲೆ ನಾಲ್ಕು ವಿಧಾನಸಭಾ ಕ್ಷೇತ್ರದಿಂದ ಬಂದಂತ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಹಿರಿಯರು, ಗೌರವಾನ್ವಿತ ಕಾರ್ಯಕರ್ತರನ್ನು ಕೂಡ.
ಪ್ರಾಸ್ತಾವಿಕ ನುಡಿ ಜಿಲ್ಲಾಧ್ಯಕ್ಷರಿಂದ ಮುತ್ತಣ್ಣ ಲಿಂಗನಗೌಡರು ತಮ್ಮ ಪ್ರಾಸ್ತಾವಿಕ ನುಡಿ ನುಡಿಬೇಕಂತ ವಿನಂತಿ ಮಾಡ್ಕೊಳ್ತೇನೆ.
ಗದಗ ಜಿಲ್ಲೆಗೆ ಪ್ರಪ್ರಥಮ ಬಾರಿಗೆ ಆಗಮಿಸಿದಂತ ನೂತನ ಅಧ್ಯಕ್ಷ ಅಂತ ಸನ್ಮಾನ್ಯ ಶ್ರೀ ವಿಜೇಂದ್ರ ಅವರನ್ನ ನೂತನ ಅಧ್ಯಕ್ಷರಾದ ಮೇಲೆ ನಮ್ಮ ಜಿಲ್ಲೆಯಲ್ಲಿ ಒಂದು ಸಂಚಲನವನ್ನು ಉಂಟು ಮಾಡ್ತಕ್ಕಂಥ ಒಂದು ವಾತಾವರಣ ಹಬ್ಬ ಆಗಿದೆ. ಈಗಾಗಲೇ ನಾವು ಭಾರತೀಯ ಗದಗ ಜಿಲ್ಲೆಯಲ್ಲಿ ಸಂಘಟನೆಯ ಎಲ್ಲ ಕೆಲಸವನ್ನು.